ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ welcome. So guys, ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಏನಂತ ಅಂದ್ರೆ, ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ, if you are really very interested, so just for three hundred ರುಪೀಸಿಗೆ personal reading consultation ಚಾರ್ಜಸ್ನ ಇಟ್ಟಿದ್ದೀವಿ. ಸೊ ನೀವು ತ್ರೀ ಹಂಡ್ರೆಡ್ ರುಪೀಸ್ ಪೇ ಮಾಡಿದ್ರೆ ಥರ್ಡ್ ಪಾರ್ಟಿ ಸಿಚುಯೇಷನ್ ಬಗ್ಗೆ, ಎಕ್ಸ್ ಪರ್ಸನ್ ಬಗ್ಗೆ, job, career, marriage, relationship, marriage, ಅದೆಲ್ಲ ರೀತಿಯ ಒಂದು ಗೈಡೆನ್ಸ್ ಬೇಕು, ಕ್ಲಾರಿಟಿ ಬೇಕು, ನಮ್ಮ ಜೀವನದಲ್ಲಿ ಮುಂದೆ ಏನಾಗತ್ತೆ, ಸೊ ಥರ್ಡ್ ಪಾರ್ಟಿ ಸಿಚುಯೇಷನ್ ಅಲ್ಲಿ ಇದೀವಿ, ಏನೆಲ್ಲ ನಿಮ್ಗೆ ಪ್ರಾಬ್ಲಮ್ಸ್ಗಳಿದ್ರು ಅದಕ್ಕೆ ಗೈಡೆನ್ಸ್ ಬೇಕು ಅಂಡ್ ಅದರಿಂದ ಯಾವ ತರ ನಿಮ್ಗೆ ಕ್ಲಾರಿಟಿ ಬೇಕು ಅಂತಂದ್ರೆ ಡೆಫಿನೆಟ್ಲಿ ನೀವು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. So just for three hundred ರುಪೀಸ್ಗೆ ನಿಮ್ಗೆ ರೀಡಿಂಗ್ ಸಿಗ್ತಾ ಇದೆ. ಸೊ ನೀವು ತ್ರೀ ಹಂಡ್ರೆಡ್ ರುಪೀಸ್ ಪೇ ಮಾಡಿದ್ರೆ ನೀವು ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಸೊ ಇಂಥದ್ದೇ ಕ್ವಶನ್ಸ್ ಕೇಳಬೇಕು, ಇಷ್ಟೊತ್ತೇ ಮಾತಾಡಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಸೊ ನೀವು ತ್ರೀ ಹಂಡ್ರೆಡ್ ರುಪೀಸ್ ಪೇ ಮಾಡಿ ಡೆಫಿನೆಟ್ಲಿ ನೀವು ನಿಮ್ಮ ರೀಡಿಂಗ್ಸ್ ನ ಬುಕ್ ಮಾಡ್ಕೋಬಹುದು. ಸೊ ಟ್ವೆಂಟಿ ಫಿಫ್ತ್ ಏಪ್ರಿಲ್ ಒಳಗಡೆ ಯಾರೆಲ್ಲ ಕಾಂಟ್ಯಾಕ್ಟ್ ಮಾಡ್ತೀರಾ, so just for three hundred ರುಪೀಸ್ಗೆ ನಿಮಗೆ ರೀಡಿಂಗ್ ಸಿಗ್ತಾ ಇದೆ. ಸೊ ನೀವು after twenty fifth April contact ಮಾಡ್ತೀರಾ ಅಂದ್ರೆ so three hundred rupees offer ಏನಿದೆ ಅದು ಎಕ್ಸ್ಪೈರಿ ಆಗತ್ತೆ ಅಂತ ಹೇಳ್ಬೋದು. ಸೊ ನನ್ಗೆ ಗೊತ್ತಿಲ್ಲ ಆಮೇಲೆ ನಾನು ಯಾವ ತರ ಆಫರ್ಸ್ ನಾನು ಮಾಡ್ತೀನಿ ಅಂತ, ಬಟ್ ಸ್ಟಿಲ್ ಇವಾಗ ಹೇಳೋದಾದ್ರೆ ಟ್ವೆಂಟಿ ಫಿಫ್ತ್ ಏಪ್ರಿಲ್ ಒಳಗಡೆ ಕಾಂಟ್ಯಾಕ್ಟ್ ಮಾಡಿದವ್ರಿಗೆ ಜಸ್ಟ್ ಫಾರ್ ತ್ರೀ ಹಂಡ್ರೆಡ್ ರುಪೀಸ್ಗೆ ನಿಮಗೆ ರೀಡಿಂಗ್ ಸಿಗ್ತಾ ಇದೆ ಅಂತ ಹೇಳ್ತಾ, ಸೊ ನಿಮ್ಗೆ ಎಲ್ಲಾ ಪ್ರಶ್ನೆಗಳಿಗೆ ತುಂಬಾ ಹೊತ್ತು ಮಾತಾಡಬೇಕು, ಕ್ಲಾರಿಟಿ ಇದೆ, ಕನ್ಫ್ಯೂಷನ್ ಇದೆ, ಅದೆಲ್ಲ ಕ್ಲಿಯರ್ ಮಾಡ್ಕೊಬೋದು for three hundred rupees. Just ಇವಾಗ ಹಾರ್ಡ್ಲಿ ಫೋರ್ ಡೇಸ್ ಇದೆ ಟ್ವೆಂಟಿ ಫಿಫ್ತ್ ಏಪ್ರಿಲ್ ಬರೋಕೆ. So you can utilise this time ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ಒಂದು ವಿಡಿಯೋನಲ್ಲಿ ಜಸ್ಟ್ ಏಂಜಲ್ಸ್ ಗೈಡೆನ್ಸ್ ಮಾತ್ರ ಇರುತ್ತೆ. ನಿಮ್ಮ ಲೈಫ್ ಬಗ್ಗೆ, ಕರಿಯರ್ ಬಗ್ಗೆ, ರಿಲೇಶನ್ಶಿಪ್ ಬಗ್ಗೆ, ಮ್ಯಾರೇಜ್ ಬಗ್ಗೆ, ನಿಮ್ಮ ಸಿಚುಯೇಷನ್ ತಕ್ಕ ಹಾಗೆ ಏಂಜಲ್ಸ್ ಏನ್ ಗೈಡೆನ್ಸ್ ನ ಕೊಡ್ತಾರೆ ನಿಮ್ಮ ಸಿಚುಯೇಷನ್ಗೆ, ನಿಮ್ಮ ಲೈಫ್ಗೆ ಅನ್ನೋದನ್ನ ಇಲ್ಲಿ ತಿಳಿಸ್ಕೊಡ್ತೀನಿ. ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ನಿಮ್ಮ ಸಿಚುಯೇಷನ್ಗೆ, ನಿಮ್ಮ ಕನೆಕ್ಷನ್ಗೆ ಅಥವಾ ನಿಮ್ಮ ಲೈಫಲ್ಲಿ ಏನೆಲ್ಲ ಪ್ರಾಬ್ಲಮ್ಸ್ಗಳಿಗೆ ನೀವು ಈ ಒಂದು ಗೈಡೆನ್ಸ್ ನ ಇವಾಗ ತಿಳ್ಕೊಳ್ಳೋಣ. ಏಂಜಲ್ಸ್ ಏನ್ ಗೈಡೆನ್ಸ್ ನ ಕೊಡ್ಬೇಕು ಅಂತ ಅನ್ಕೊಂಡಿದ್ದಾರೆ ನಿಮ್ಮ ಸಿಚುಯೇಷನ್ಗೆ, ನಿಮ್ಮ ರಿಲೇಶನ್ಶಿಪ್ಗೆ, ಮ್ಯಾರೇಜ್ಗೆ ಅಥವಾ ನಿಮ್ಮ ಲೈಫಲ್ಲಿ ಇರುವಂತಹ ಕೆಲವೊಂದು ಪ್ರಾಬ್ಲಮ್ಸ್ಗಳಿಗೆ, ಪರಿಸ್ಥಿತಿಗೆ ಏನ್ ಗೈಡೆನ್ಸ್ ನ ಕೊಡ್ಬೇಕು ಅಂತ ಅನ್ಕೊಂಡಿದ್ದಾರೆ ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ. Let's begin. ಇದೊಂದು just general reading. Okay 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 so ಮೂರು ಬ್ಯೂಟಿಫುಲ್ ಕಾರ್ಡ್ಸ್ ಬಂದಿದೆ. So but so last card ಬಂದು ಎಸ್ ಕಾರ್ಡ್ ಬಂದಿದೆ. ಅಂಡ್ ಇಲ್ಲಿ ನೋಡ್ತಿರ್ಬೋದು ಸಕ್ಸಸ್. ಓಕೆ, ಸೊ ಎಸ್ ಮತ್ತೆ ಸಕ್ಸಸ್ ಎರಡು ಕಾರ್ಡು ಬಂದಿದೆ. And in the near future and the bottom of the card ನೋಡೋಣ, ನೋ ಅಂತ ಬಂದಿದೆ. ಇಲ್ಲಿ ಎಸ್ ಬಂದಿದೆ, ನೋನು ಬಂದಿದೆ. ಎಕ್ಸ್ಪ್ಲೈನ್ ಮಾಡ್ತೀನಿ ನಾನು. ಓಕೆ, ಸೊ ಈ ನಾಲ್ಕು ಗೈಡೆನ್ಸ್ ನಿಮ್ಮ ಸಿಚುಯೇಷನ್ಗೆ, ನಿಮ್ಮ ಲೈಫ್ಗೆ ಬಂದಿರೋಂಥದ್ದು. ಸೊ ಇವಾಗ ಇದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ.
ಸೊ ಇಲ್ಲಿ ನಂಗೆ ಎರಡು ನೋ ಮತ್ತೆ ಎಸ್ ಅಂತ ಎರಡು ಕಾರ್ಡ್ ಬಂದಿದೆ. ಸೊ ಮೇ ಬಿ ಏನಕ್ಕೆ ನೋ ಬರ್ತಿದೆ ಅಂತ ಅಂದ್ರೆ, ಪ್ರಾಬಬ್ಲಿ ಇವಾಗ ನಿಮ್ಮ ಜೀವನದಲ್ಲಿ, ನಿಮ್ಮ ಕನೆಕ್ಷನ್ ಅಲ್ಲಿ ಅಥವಾ ನಿಮ್ಮ ಲೈಫ್ ಅಲ್ಲಿ ಪರಿಸ್ಥಿತಿ ಎಂತದ್ದೇ ಇರ್ಲಿ, ಈ ಕ್ಷಣದಲ್ಲಿ ನೀವೇನಾದ್ರೂ ಆಕ್ಷನ್ ತಗೊಬೇಕು ಅಥವಾ ಈ ಒಂದು ಕೆಲಸ ಅಥವಾ ಮ್ಯಾನಿಫೆಸ್ಟೇಷನ್ ಆಗಬೇಕು ಅಂತ ನಿಮ್ಮ ಮೈಂಡ್ ಅಲ್ಲಿ ಏನಾದ್ರೂ ಇದೆ ಅಂತ ಅಂದ್ರೆ, ಅಥವಾ ನೀವು ತುಂಬಾನೇ ಒದ್ದಾಡ್ತಾ ಇದ್ರೆ ಕೆಲಸ ನನ್ಗೆ ಆಗ್ಬೇಕು, ಈ ಒಂದು ವ್ಯಕ್ತಿ ನನ್ನ ಜೀವನದಲ್ಲಿ ಬರಬೇಕು, ಈ ಒಂದು ಕನೆಕ್ಷನ್ ಅಲ್ಲಿ ನನಗೆ ಮುಂದೆ ಬರುವಂತ ದಿನಗಳು ನನ್ನ ವ್ಯಕ್ತಿ ನನಗೆ ಕಮಿಟ್ಮೆಂಟ್ ಕೊಡ್ಬೇಕು, ಅಥವಾ ಜಾಬ್ಗೆ ಅಪ್ಲೈ ಮಾಡಿದೀರಾ ತುಂಬಾನೇ ಡಿಲೇ ಆಗ್ತಾ ಇದೆ ಅಂತ ಅಂದ್ರೆ, ಈ ಒಂದು ಕ್ಷಣದಲ್ಲಿ ಈ ಒಂದು ಕ್ಷಣದಲ್ಲಿ ಸದ್ಯಕ್ಕೆ ನಿಮ್ಮ ಪರಿಸ್ಥಿತಿ ಅಷ್ಟೊಂದೇನು ಚೆನ್ನಾಗಿಲ್ಲ. ಮೇ ಬಿ ಇದೊಂದು ರೈಟ್ ಟೈಮ್ ಅಲ್ವೇ ಅಲ್ಲ ನೀವು ಆ ಒಂದು ಕೆಲಸಗಳನ್ನ ಪಡ್ಕೊಳ್ಳೋದಿಕ್ಕೆ, ಅಥವಾ ಈ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ವಾಪಸ್ ಬರೋದಿಕ್ಕೆ, ಅಥವಾ ನಿಮ್ಮ ಲೈಫಲ್ಲಿ ಇರುವಂತ ಪ್ರಾಬ್ಲಮ್ಸ್ ಎಲ್ಲ ಕ್ಲಿಯರ್ ಔಟ್ ಆಗೋದಕ್ಕೆ maybe this is not the right time. Maybe ನಿಮ್ಮ ಜೀವನದಲ್ಲಿ ಇದೊಂದು ಕಾರ್ಮಿಕ್ ಸೈಕಲ್ ಇರ್ಬೋದು. ಸೊ ಇದೆಲ್ಲ ಅನುಭವಿಸ್ಬೇಕು ಅನ್ನೋದು ನಿಮ್ಮ ಡೆಸ್ಟಿನಲ್ಲಿ ಇರ್ಬೋದು. ಸೊ ಹಾಗಾಗಿ ಇವಾಗ ಸದ್ಯಕ್ಕೆ ನೋ ಅಂತ ಬರ್ತಾ ಇದೆ. ಈ ಒಂದು ಸಿಚುಯೇಷನ್ಗೆ ಈ ಒಂದು ಕ್ಷಣದಲ್ಲಿ ಎಸ್ ಎಸ್ ಅಂತ ಬರ್ತಾ ಇಲ್ಲ, ನೋ ಅಂತ ಬರ್ತಾ ಇದೆ. ಸೊ ಈ ಒಂದು ಕೆಲ್ಸನ ಹೋಲ್ಡ್ ಮಾಡಿ, ಎಂತದೇ ಇರ್ಲಿ ನಿಮ್ಮ ಪರಿಸ್ಥಿತಿ, ಆ ಕೆಲಸ ಇವಾಗ ಆಗಬೇಕು ಪಟ್ಟ ಅಂತ ಯಾವ್ದು ಆಗಲ್ಲ, ಓಕೆನಾ? ಸೊ ಅದಕ್ಕೆ ನೋ ಅಂತ ಹೇಳ್ತಿದ್ದಾರೆ ಏಂಜಲ್ಸು. ಬಟ್ ಇಲ್ಲಿ ಎಸ್ ಅಂತಾನೂ ಹೇಳ್ತಿದ್ದಾರೆ, ನೋ ಅಂತ ಹೇಳಿ ಎಸ್ ಅಂತಾನೂ ಹೇಳ್ತಿದ್ದಾರೆ. ಅಂದ್ರೆ ಮೇ ಬಿ ನೀವೇನ್ ಅನ್ಕೊಂತಾ ಇದ್ರ ತುಂಬಾನೇ ದೊಡ್ಡ ಮಟ್ಟದಲ್ಲಿ ಇದೆ ಆ ಕೆಲಸ, ಅಥವಾ ನೀವೇನಾದ್ರೂ ಮ್ಯಾರೇಜ್ ನ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರೆ, ಪರ್ಸನ್ ನ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರೆ, ಅಥವಾ ಸಮಥಿಂಗ್ ನಿಮ್ಮ ಕನೆಕ್ಷನ್ ಅಲ್ಲಿ ಏನಾದ್ರೂ ಏರುಪೇರು ನಡೀತಾ ಇದ್ರೆ, ಇದೆಲ್ಲ ಸಾರ್ಟ್ ಔಟ್ ಆಗ್ಬೇಕು, ನಂದೊಂದು ದೊಡ್ಡ ಡ್ರೀಮ್ ಇದೆ ಅದೆಲ್ಲ ಫುಲ್ಫಿಲ್ ಆಗ್ಬೇಕು, ನನಗೆ ಕರಿಯರ್ ಅಲ್ಲಿ ಪ್ರಮೋಷನ್ ಆಗ್ಬೇಕು, ಅಥವಾ ನಾನು ತುಂಬಾ ಎಫರ್ಟ್ಸ್ ಹಾಕ್ತಾ ಇದ್ದೀನಿ ನನಗೆ ಸಕ್ಸಸ್ಸೇ ಸಿಗ್ತಾ ಇಲ್ಲ ಅಂತ ನಿಮ್ಗೆ ತುಂಬಾನೇ ಗ್ರಡ್ಜಸ್ ಇದ್ರೆ ಲೈಫಲ್ಲಿ, ಅದೆಲ್ಲವೂ ಕೂಡ ಮುಂದೆ ಬರುವಂತಹ ದಿನಗಳಲ್ಲಿ ಫ್ಯೂಚರ್ ಅಲ್ಲಿ ನೀವು ಅನ್ಕೊಂಡಿದ್ದೆಲ್ಲವೂ ಕೂಡ ಎಸ್ ಆಗತ್ತೆ ಅಂತ ಬರ್ತಾ ಇದೆ. ಸೊ ಸದ್ಯಕ್ಕೆ ನೀವೇನ್ ಯೋಚನೆ ಮಾಡ್ತಾ ಇದ್ರ ಅದ್ರ ಬಗ್ಗೆ ಸ್ವಲ್ಪ ಹೋಲ್ಡ್ ಅಲ್ಲಿ ಇರಿ, ಪಾಸಿಟಿವ್ ಆಗಿರಿ, ಬಿಲೀವ್ ಮಾಡಿ, ಅದಾಗೆ ಆಗತ್ತೆ. ಫ್ಯೂಚರ್ ಅಲ್ಲಿ ಮುಂದೆ ಬರುವಂತಹ ನೆಕ್ಸ್ಟ್ ಒನ್ ಇಯರ್ ಒಳಗಡೆ ನೀವೇನೆಲ್ಲ ಅನ್ಕೊಂಡಿದಿರಲ್ಲ, ನಿಮ್ಮ ಡ್ರೀಮ್ಸ್, ಮ್ಯಾರೇಜ್, ಪರ್ಸನ್ ಅಟ್ರಾಕ್ಟ್ ಮಾಡ್ತಾ ಇದ್ದಿರೋದು, ಅಥವಾ ರೀಕನ್ಸಿಲೇಷನ್, ಅಥವಾ ನಿಮ್ಮ ಪರಿಸ್ಥಿತಿಗೆ ಏನು ಕೂಡ ಮಾಡಕ್ಕಾಗ್ತಿಲ್ಲ, ಆಕ್ಷನ್ ತಗೊಬೇಕು, ಬೇರೆ ಕೆಲಸ ಮಾಡ್ಬೇಕು, ಇದೆಲ್ಲ ಏನೆಲ್ಲ ನಿಮಗೆ ಅನ್ಸ್ತಾ ಇದೆ ಅದನ್ನ ಡೆಫಿನೆಟ್ಲಿ ನಿಮ್ಮ ಲೈಫಲ್ಲಿ ನಡೆಯುತ್ತೆ. ಸೊ ನಡೆಯುತ್ತೆ, ಸ್ವಲ್ಪ ವೆಯ್ಟ್ ಮಾಡಿ, ಪಾಸಿಟಿವ್ ಆಗಿರಿ, ಬಿಲೀವ್ ಮಾಡಿ. ಮುಂದೆ ಬರುವಂತಹ ದಿನಗಳಲ್ಲಿ ನೀವು ಅನ್ಕೊಂಡಿದ್ದೆಲ್ಲವೂ ಕೂಡ ಅಟ್ರಾಕ್ಟ್ ಆಗತ್ತೆ, ಸಿಗತ್ತೆ, ಫುಲ್ಫಿಲ್ ಆಗತ್ತೆ ನಿಮ್ಮ ಎಲ್ಲ ಡಿಸೈರ್ಸು, ನಿಮ್ಮ ಎಲ್ಲ ಡ್ರೀಮ್ಸು ಅಂತ ಹೇಳ್ಬೋದು. ಸೊ ಸದ್ಯಕ್ಕೆ ನಿಮ್ಮ ಒಂದು ರೈಟ್ ಟೈಮ್ ಅಲ್ಲ ನೀವೇನೆಲ್ಲ ಆಸೆ ಪಡ್ತಾ ಇದ್ರ ಅದನ್ನೆಲ್ಲ ಪಡ್ಕೊಳ್ಳೋದಿಕ್ಕೆ. ಸೊ ನಿಮ್ಮ ಲೈಫಲ್ಲಿ ಕಾರ್ಮಿಕ್ ಸೈಕಲ್ ಓಡ್ತಾ ಇದೆ. ಸೊ ಹಾಗಾಗಿ ತುಂಬಾನೇ ನೆಗೆಟಿವಿಟಿ, ಆಬ್ಸ್ಟೇಕಲ್ಸ್, ಡಿಲೇನೆಸ್ ಅಥವಾ ಪೋಸ್ಟ್ಪೋನ್ ಆಗೋದು ಇದೆಲ್ಲ ನಿಮ್ಮ ಡೆಸ್ಟಿನಲ್ಲಿ ಇದೆ. ಇದನ್ನೆಲ್ಲ ನೀವು ಲೈಕ್ ಏನೋ ಇದೆಲ್ಲ ಅನುಭವಿಸ್ಬೇಕು ಅಂತ. ಸೊ ಹಾಗಾಗಿ ನೋ ಅಂತ ಬರ್ತಾ ಇದೆ. ಬಟ್ ನೀವು ಅನ್ಕೊಂಡಿದ್ ಎಲ್ಲವೂ ಕೂಡ ಆಗತ್ತೆ. ಯಾವಾಗ ಆಗತ್ತೆ ಅಂದ್ರೆ ಮುಂದೆ ಬರುವಂತ ದಿನಗಳಲ್ಲಿ ಫ್ಯೂಚರ್ ಅಲ್ಲಿ ಅದು ನಡೆಯುತ್ತೆ. Okay, so definitely yes success ಅಂತ ಬರ್ತಾ ಇದೆ. ಸೊ ಡೆಫಿನೆಟ್ಲಿ ತುಂಬಾ ಜನ ಅನ್ಕೊಂಡಿದ್ದೀರಾ ನನಗೆ ಮ್ಯಾರೇಜ್ ಸಕ್ಸಸ್ಫುಲ್ ಆಗ್ಬೇಕು, ನಮ್ಮ ಪಾರ್ಟ್ನರ್ ಜೊತೆ ಮದ್ವೆ ಆಗ್ಬೇಕು, ಅಂಡ್ ನನ್ನ ವ್ಯಕ್ತಿ ಜೊತೆ ರಿಕನ್ಸಿಲೇಷನ್ ಆಗ್ಬೇಕು, ನನಗೆ ಕೆಲಸ ಸಿಕ್ಕಿ ನನಗೆ ಒಳ್ಳೆ ಕೆಲಸದಲ್ಲಿ ಪೋಸ್ಟಿಂಗ್ ಸಿಗಬೇಕು, ಅಥವಾ ಏನೆಲ್ಲ ನೀವು ಅನ್ಕೋತಾ ಇದ್ರ ಅಥವಾ ಸಿಚುಯೇಷನ್ ಯಾವ ತರ ನಿಮ್ದಿದೆ ಅಂತ ಅಂದ್ರೆ, ನೀವು ತುಂಬಾ ದೊಡ್ಡದಾಗಿ ಪ್ಲಾನ್ ಮಾಡಿದ್ರ, ದೊಡ್ಡದಾಗಿ ಅದು ನಡಿಬೇಕು ಅಂತ ಆಸೆ ಪಡ್ತಾ ಇದ್ರ, ಅದ್ ಯಾವಾಗ ಸಕ್ಸಸ್ ಸಿಗತ್ತೆ ಅಂತ ತುಂಬಾನೇ ಪರದಾಡ್ತಾ ಇದ್ರ, ಹಾರ್ಡ್ ವರ್ಕ್ ಮಾಡಿದ್ರ ಇಷ್ಟು ದಿನಗಳ ಕಾಲ ಆ ಒಂದು ವ್ಯಕ್ತಿಗಾಗಿರ್ಬೋದು, ಕೆಲ್ಸಕ್ಕಾಗಿರ್ಬೋದು, ಸಿಚುಯೇಷನ್ಗೋಸ್ಕರ ಇದು ಯಾವಾಗ ಟರ್ನ್ ಔಟ್ ಆಗುತ್ತೆ ನನ್ನ ಫೇವರ್ಗೆ ಅಂತ ತುಂಬಾನೇ ಯೋಚನೆ ಮಾಡ್ತಾ ಇದ್ರ. ಸೊ ಮುಂದೆ ಬರುವಂತ ದಿನಗಳಲ್ಲಿ ನೀವು ಅನ್ಕೊಂಡಿದ್ದೆಲ್ಲವೂ ಕೂಡ ಸಕ್ಸಸ್ ಆಗತ್ತೆ. ನೀವೇನೆಲ್ಲ ಅನ್ಕೊಂಡಿರಿ, ನಿಮ್ಮ ಆಸೆಗಳು, ನಿಮ್ಮ ಮ್ಯಾನಿಫೆಸ್ಟೇಷನ್, ನಿಮ್ಮ ಡ್ರೀಮ್ಸ್ ಆಗಿರ್ಬೋದು, ಕೆಲಸ ಆಗಿರ್ಬೋದು, ಮ್ಯಾರೇಜ್ ಆಗಿರ್ಬೋದು, ರಿಕನ್ಸಿಲೇಷನ್ ಆಗಿರ್ಬೋದು, ಏನೇ ನೀವು ಪ್ಲಾನ್ ಮಾಡ್ತಾ ಇರಿ, ಅದು ಡೆಫಿನೆಟ್ಲಿ ನೀವೇನ್ ಅನ್ಕೋತಾ ಇದ್ರೆ ಈ ಒಂದು ಕ್ಷಣದಲ್ಲಿ ಅದು ಆಗದೆ ಇರ್ಬೋದು, ಬಟ್ ಮುಂದೆ ಬರುವಂತಹ ದಿನಗಳಲ್ಲಿ ಆ ಒಂದು ಎಲ್ಲಾ ಕೆಲಸಗಳು ಸಕ್ಸಸ್ ಆಗತ್ತೆ. ಅದೆಲ್ಲವೂ ಕೂಡ ನಿಮ್ಮ ಕಾಲ್ಗೆ ಬರುತ್ತೆ, ಸಿಗತ್ತೆ ಅಂತ ಬರ್ತಾ ಇದೆ. ಕಾಲಕ್ಕೆ ಟೈಮ್ ಟೈಮ್ಗೆ ವೆಯ್ಟ್ ಮಾಡಿ ಅಂತ ಹೇಳ್ಬೋದು. ಸೊ ಡೆಫಿನೆಟ್ಲಿ ನೀವು ಅನ್ಕೊಂಡಿದ್ದೆಲ್ಲವೂ ನೆರವೇರ್ತಾ ಇದೆ, ಸಕ್ಸಸ್ ಆಗತ್ತೆ. ಸೊ ನೀವೇನಾಗೆ ನೀವೇನಾದ್ರೂ ಅನ್ಕೊಳ್ಳಿ, ನೀವೇನಾದ್ರೂ ಮಾಡಿ ಪ್ಲಾನು, ಅದಕ್ಕೆ ಸಕ್ಸಸ್ ಡೆಫಿನೆಟ್ಲಿ ಇದ್ದೇ ಇದೆ. ಸೊ ಒಂದಲ್ಲ ಒಂದು ದಿನ you will attract success and ಅದು ಮಾತ್ರ ತುಂಬಾ ದೊಡ್ಡ ಮಟ್ಟದಲ್ಲಿ ಇರುತ್ತೆ ಅಂತ ಬರ್ತಾ ಇದೆ. ಸೊ ಎಂಥದೇ ಸಿಚುಯೇಷನ್ ಅಲ್ಲಿ ಇರಿ, ಎಂಥದೇ ನಿಮಗೆ ಪ್ರಶ್ನೆಗಳಿರಿ, ಕೆಲಸ ಆಗತ್ತಾ, ನಿಮ್ಮ ಪ್ರಶ್ನೆಗಳು ನೂರಿರ್ಲಿ, ಆ ನೂರು ಕೆಲಸದಲ್ಲಿ ಒಂದ್ ಹತ್ತು ಕೆಲಸ ಆದ್ರೂ ಸಕ್ಸಸ್ ಆಗತ್ತಾ ಅಂದ್ರೆ ಡೆಫಿನೆಟ್ಲಿ ಎಸ್, ಇದು ಬರ್ತಾ ಇದೆ. ಸೊ ಡೆಫಿನೆಟ್ಲಿ ನಿಮ್ಮ ಸಿಚುಯೇಷನ್ ಎಂಥದೇ ಇರ್ಲಿ, ಎಂಥದೇ ಪ್ರಾಬ್ಲಮ್ಸ್ಗಳಿರ್ಲಿ, ಎಂಥದೇ ರಿಸ್ಕ್ ಇರ್ಲಿ, ಚಾಲೆಂಜಿಂಗ್ ಇರ್ಲಿ, ಮುಂದೆ ಬರುವಂತಹ ದಿನಗಳಲ್ಲಿ ನಿಮಗೆ ಸಕ್ಸಸ್ ಅನ್ನೋದು ಅಟ್ರಾಕ್ಟ್ ಆಗತ್ತೆ. ಓಕೆ, ಸೊ ನೆಕ್ಸ್ಟ್ ಬಂದು ಇನ್ the near future ಅಂತ ಬರ್ತಾ ಇದೆ. ಸೊ ಡೆಫಿನೆಟ್ಲಿ ಗೈಸ್, ಸೊ ಮುಂದೆ ಬರುವಂತಹ ದಿನಗಳಲ್ಲಿ you will attract so many good blessings ಅಂತ ಹೇಳ್ಬೋದು. In the near future maybe ನೀವು ಪ್ಲಾನ್ ಮಾಡ್ತಾ ಇದ್ದೀರಾ, ನಾವಿಬ್ರು ಲವ್ ಮಾಡ್ತಾ ಇದ್ವಿ, ಮದ್ವೆ ಯಾವಾಗ ಆಗತ್ತೆ, ಮದ್ವೆ ಯಾವಾಗ ನನ್ನ ವ್ಯಕ್ತಿ ಮದ್ವೆ ಮಾಡ್ಕೋತಾರಾ, ಅಥವಾ ಮ್ಯಾರೇಜ್ ಕಮಿಟ್ಮೆಂಟ್ ಯಾವಾಗ ಸಿಗತ್ತೆ ಅಂತ ನೀವೇನಾದ್ರೂ ಒದ್ದಾಡ್ತಾ ಇದ್ದೀರಾ, ಮ್ಯಾರೇಜ್ ಆಗಿರ್ಬೋದು, ಜಾಬ್ ಆಗಿರ್ಬೋದು, ಅಥವಾ something you are planning too big, ಈ ಕೆಲಸ ನನ್ಗೆ ಇವಾಗ್ಲೇ ಬೇಕು ಆಗುತ್ತಾ ಅಂತ ಅಂದ್ರೆ definitely yes, possibilities are there. ಅದೇನೇ ಆದ್ರೂ ಕೂಡ ನಿಯರ್ ಫ್ಯೂಚರ್ ಅಲ್ಲಿ ಆಗುತ್ತೆ. Near future in the sense after one year, two years, three years ಈ ಎನರ್ಜೀಸ್ ಇದೆ. ನೀವೇನೆಲ್ಲ ಅನ್ಕೋತಾ ಇದ್ರ, ಏನೆಲ್ಲ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರ, ಅದೆಲ್ಲವೂ ಕೂಡ ಆಗತ್ತೆ, ಸಿಗತ್ತೆ, ನಿಮಗ್ ದಕ್ಕೇ ದಕ್ಕತ್ತೆ. ಸೊ ಪಾಸಿಟಿವ್ ಆಗಿರಿ. ಇನ್ the near future ಅಲ್ಲಿ ಅದನ್ನೆಲ್ಲಾನು ಕೂಡ ನೀವು ಅಟ್ರಾಕ್ಟ್ ಮಾಡ್ತೀರಾ. ಫಾರ್ ಎಕ್ಸಾಂಪಲ್, ನೀವು ಆಕ್ಸೆ ಲೈಕ್ ನೋ ರಿಕನ್ಸಿಲೇಷನ್ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರ ಅಂತ ಅನ್ಕೊಳ್ಳಿ. ಸೊ ನಿಮ್ಮ ಪಾರ್ಟ್ನರ್ ನನ್ನ ಲೈಫಲ್ಲಿ ವಾಪಸ್ ಬರ್ತಾರಾ ಅಂತ ಅನ್ಕೊಳ್ಳಿ. ಸೊ ಡೆಫಿನೆಟ್ಲಿ ಅವ್ರ ಬಗ್ಗೆ ನೀವು ತುಂಬಾ ಯೋಚನೆ ಮಾಡ್ತಾ ಇದ್ರ, ಥಿಂಕ್ ಮಾಡ್ತಾ ಇದ್ರ, ಇನ್ the same time ನೀವು ಆಕ್ಷನ್ ಕೂಡ ತಗೊಂತಾ ಇದ್ರ ಅಂತ ಅಂದ್ರೆ ಡೆಫಿನೆಟ್ಲಿ ನಿಮ್ಗೆ ಆ ಒಂದು ವ್ಯಕ್ತಿ ನಿಯರ್ ಫ್ಯೂಚರ್ ಅಲ್ಲಿ ಸಿಗ್ತಾರೆ, ಬರ್ತಾರೆ. ಅಂಡ್ ಆ ಒಂದು ವ್ಯಕ್ತಿ ನಿಮ್ ಲೈಫ್ ಅಲ್ಲಿ ಮದ್ವೆ ಕಮಿಟ್ಮೆಂಟ್ ಕೊಡ್ತಾರಾ ಅಂತ ನೀವೇನಾದ್ರೂ ಯೋಚನೆ ಮಾಡ್ತಾ ಇದ್ರೆ ಇವಾಗ ಡೆಫಿನೆಟ್ಲಿ ಒಂದು ವ್ಯಕ್ತಿ ಡೆಫಿನೆಟ್ಲಿ ಆ ಒಂದು ವ್ಯಕ್ತಿ ಪ್ಲಾನ್ ಮಾಡ್ತಾ ಇರ್ಬೋದು, ನನ್ನ ವ್ಯಕ್ತಿನೇ ಮದ್ವೆ ಮಾಡ್ಕೊಬಹುದು ಅಂತ. ಸೊ ಯಾವಾಗ ಈ ಒಂದು ವ್ಯಕ್ತಿ ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ತಾರೆ, ನಾವಿಬ್ರು ಪ್ರೀತಿ ಮಾಡಿ ತುಂಬಾ ವರ್ಷಗಳಾಗ್ತಾ ಬಂತು, ಸೊ ನನ್ನ ವ್ಯಕ್ತಿ ಯಾವಾಗ ನನ್ನ ಮದ್ವೆ ಆಗ್ತಾರೆ ಅಂತ ನೀವು ಯೋಚನೆ ಮಾಡ್ತಾ ಇದ್ರೆ ಇನ್ the near future ಅಲ್ಲಿ definitely this person gives you a marriage commitment ಅಂತ ಹೇಳ್ತೀನಿ. ಸೊ ಇವ್ರ ಜೊತೆನೇ ಮದ್ವೆ ಆಗ್ಬೇಕು ಅಂತ ಡೆಸ್ಟಿನಿಯಲ್ಲಿ ಬರ್ದಿದ್ರೆ Definitely it will happens. ಅದು ಬರ್ದಿದ್ಯಾ ಡೆಸ್ಟಿನಿಯಲ್ಲಿ ಅಂತ ಅಂದ್ರೆ ಡೆಫಿನೆಟ್ಲಿ ಎಸ್. ಅದಕ್ಕೆ ಇನ್ the near future ಅಂತ ಬರ್ತಾ ಇದೆ. ಸೊ ಇನ್ the near future ಅಲ್ಲಿ ಮುಂದೆ ಬರುವಂತ ದಿನಗಳಲ್ಲಿ ನೀವೇನೇ ಅನ್ಕೊಂಡ್ರು ಅದೆಲ್ಲವೂ ಕೂಡ ಮ್ಯಾನಿಫೆಸ್ಟ್ ಆಗ್ತಾ ಇದೆ. ನೀವು ಪಾಸಿಟಿವ್ ಆಗಿ ಯೋಚನೆ ಮಾಡ್ತಿರೋ, ನೆಗೆಟಿವ್ ಆಗಿ ಯೋಚನೆ ಮಾಡ್ತಿರೋ, ಎಲ್ಲವೂ ಕೂಡ ಮ್ಯಾನಿಫೆಸ್ಟ್ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಬಿಲೀವ್ ಮಾಡಿ, ಪಾಸಿಟಿವ್ ಆಗಿರಿ ಅಂಡ್ ಟ್ರಸ್ಟ್ ಮಾಡಿ, ಬಿಲೀವ್ ಮಾಡಿ. ಯೂನಿವರ್ಸ್ ಯಾವಾಗ್ಲೂ ನಿಮ್ಮ ಒಂದು ಮಾತುಗಳನ್ನಾಗಿರ್ಬೋದು ಅದೆಲ್ಲಾನು ಕೂಡ ಕೇಳಿಸ್ಕೋತಾ ಇರ್ತಾರೆ. ಅಂಡ್ ಆ ಒಂದು ಯೂನಿವರ್ಸು ಕೂಡ ನಿಮ್ಮ ಫ್ರೀಕ್ವೆನ್ಸಿಗೆ ರಿಯಾಕ್ಟ್ ಮಾಡ್ತಾ ಇರ್ತಾರೆ. ಸೊ ಡೆಫಿನೆಟ್ಲಿ ನಿಮಗೆ ಯಾವ ಟೈಮಲ್ಲಿ ಏನ್ ಸಿಗಬೇಕು ಅಂತ ಬರ್ದಿರುತ್ತೋ ಅದೇ ಟೈಮಲ್ಲಿ ಎಲ್ಲವೂ ಕೂಡ ಸಿಗತ್ತೆ. ಸೊ ಯಾರಿಗೂ ಇಲ್ಲಿ ಮೋಸ ನಡೆಯೋದಿಲ್ಲ ಅಂತ ಹೇಳ್ತಾ, ಸೊ ಪಾಸಿಟಿವ್ ಆಗಿರಿ. ಏಂಜಲ್ಸ್ are saying ಎಲ್ಲವೂ ಎಲ್ಲವೂ ನಿನಗೆ ಸಿಗತ್ತೆ, ಎಲ್ಲಾನು ಕೂಡ ನಿನಗೆ ಬರುತ್ತೆ ಅಟ್ the right time. ಒಂದು ಡಿವೈನ್ ಟೈಮಿಂಗ್ ಇದೆ ನಿಮ್ಮ ಲೈಫಲ್ಲಿ ಎಲ್ಲಾನು ಕೂಡ ನಡೆಯೋದಿಕ್ಕೆ. ಆ ಒಂದು ಡಿವೈನ್ ಟೈಮಿಂಗ್ ಬಂದಾಗ ಡೆಫಿನೆಟ್ಲಿ ಎವ್ರಿಥಿಂಗ್ is possible ಅಂತ ಹೇಳ್ತಿದ್ದಾರೆ. So in the near future success, yes ಮತ್ತೆ ನೋ. ಸೊ ನೋ ಏನಕ್ಕೆ ಬರ್ತಿದೆ ಅಂದ್ರೆ ನಿಮ್ಮ ಸಿಚುಯೇಷನ್ ತಕ್ಕಾಗೆ ಇವಾಗ ಸದ್ಯಕ್ಕೆ ಆ ಕೆಲಸ ಆಗದೆ ಇರ್ಬೋದು, ಬಟ್ ಮುಂದೆ ಬರುವಂತ ದಿನಗಳಲ್ಲಿ ಅದು ನಡೆಯುತ್ತೆ. ಇವಾಗ ಅದು ನಡೆದೇ ಇರ್ಬೋದು, ಬಟ್ ಮುಂದೆ ಬರುವಂತ ದಿನಗಳಲ್ಲಿ ಅದು ನಡೆಯುತ್ತೆ ಅಂತ ಹೇಳ್ತಿದ್ದಾರೆ ಅಂತ ಹೇಳ್ತಾ, ಸೊ ಎಸ್ ಗೈಸ್, ಯಾರೆಲ್ಲ ಪರ್ಸನಲ್ ರೀಡಿಂಗ್ ತಗೊಬೇಕು ಅಂತ ಆಸೆ ಇದೆ, so just for three hundred ರುಪೀಸ್ಗೆ personal reading consultation charges ನ ಇಟ್ಟಿದ್ದೀವಿ. If you are really very interested, ನೀವು ತ್ರೀ ಹಂಡ್ರೆಡ್ ರುಪೀಸ್ ಪೇ ಮಾಡಿ job, career, marriage, relationship, third party situation, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ ಅನ್ನೋದು ಎಲ್ಲದಕ್ಕೂ ಗೈಡೆನ್ಸ್ ಬೇಕು, ಕ್ಲಾರಿಟಿ ಬೇಕು ಅಂತಂದ್ರೆ ಡೆಫಿನೆಟ್ಲಿ ನೀವು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ನೀವು ತ್ರೀ ಹಂಡ್ರೆಡ್ ರುಪೀಸ್ ಪೇ ಮಾಡಿ ಇಷ್ಟೊತ್ತೇ ಕ್ವಶನ್ಸ್ ನ ಕೇಳಬೇಕಾ, ಇಷ್ಟೊತ್ತೇ ಮಾತಾಡ್ಬೇಕಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಸೊ ನೀವು ಎಷ್ಟು ಬೇಕಾದ್ರೂ ಮಾತಾಡ್ಬೋದು, ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು ಅಂತ ಹೇಳ್ತಾ, ಗಾಡ್ ಬ್ಲೆಸ್ you guys.